ಇವತ್ತಿನ ಪೀಳಿಗೆ IT ಕಂಪನಿಯಲ್ಲಿ ಕೆಲಸ ಮಾಡ್ತೀನಿ, ಡಿಜಿಟಲ್ ಯುಗದಲ್ಲಿ ಬದುಕ್ತಾ ಇದ್ದೀನಿ ಅನ್ನುವಂತಹ ಪ್ರಜ್ಞೆಯಲ್ಲಿ ಬದುಕ್ತಾ ಮೆಂಟಲ್ ಸ್ಟ್ರೆಸ್ನ ಮೇಂಟೈನ್ ಆಗದೆ ಇರುವಂತಹ ಸ್ಥಿತಿಯಲ್ಲಿ ಬದುಕ್ತಾ ಇದ್ದೀನಿ ಅನ್ನೋದನ್ನು ನೆನ್ಪಿಟ್ಕೋಬೇಕು. ನಾನು ದೊಡ್ಡ ಮನುಷ್ಯ, ದೊಡ್ಡ ಕಂಪನಿಯಲ್ಲಿ ಉದ್ಯೋಗಿ, ದೊಡ್ಡ ಕೆಲಸ, ದೊಡ್ಡ ಸಂಬಳ ಅನ್ನುವಂತಹ ಭ್ರಮೆಯಲ್ಲಿರೋರು ತಮ್ಮ ಮೆಂಟಲ್ ಸ್ಟ್ರೆಸ್ನ ಮೇಂಟೈನ್ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಬೆಂಗಳೂರಿನಲ್ಲಿ ನಡೆದ ಈ ಪ್ರಕರಣನೇ ಸಾಕ್ಷಿ. ಒಂದು ವಿಚಿತ್ರ ಪ್ರಕರಣ ಇದು. ಒಬ್ಬ ವ್ಯಕ್ತಿ ತನ್ನ ಕುತ್ತಿಗೆಗೆ ಜಸ್ಟಿಸ್ is due ಅನ್ನುವಂತಹ ಬೋರ್ಡ್ ಹಾಕೊಂಡು ಜೀವವನ್ನು ಕಳೆದುಕೊಂಡಿದ್ದಾನೆ. ಅದ್ರ ಜೊತೆಗೆ 40ಕ್ಕೂ ಹೆಚ್ಚು ಪೇಜ್ಗಳ ಡೆತ್ ನೋಟ್ ಅನ್ನು ಬರೆದಿಟ್ಟಿದ್ದಾನೆ. ಮಾನಸಿಕ ಖಿನ್ನತೆಗೆ ಒಳಗಾಗಿರುವಂತಹ ವ್ಯಕ್ತಿಯೊಬ್ಬ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ಬೆಂಗಳೂರಿನ ಮಾರತಳ್ಳಿಯ ಮಂಜುನಾಥ್ ಲೇಔಟ್ನಲ್ಲಿ ನಡೆದಿರೋದು. ಉತ್ತರ ಪ್ರದೇಶದ ಮೂಲದ ವ್ಯಕ್ತಿ ಈತ, ಅತುಲ್ ಸುಭಾಷ್ ಅಂತ. ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿ ಇವನೇ. ಅಚ್ಚರಿ ಅಂತಂದ್ರೆ ಅತುಲ್ ಸುಭಾಷ್ ಜಸ್ಟಿಸ್ is due ಅನ್ನುವಂತಹ ಬೋರ್ಡ್ ಅನ್ನು ತನ್ನ ಕುತ್ತಿಗೆಗೆ ನೇತಾಕೊಂಡು ನೇಣಕ್ಕೆ ಶರಣಾಗಿದ್ದ. ಅದ್ರ ಜೊತೆಗೆ 40ಕ್ಕೂ ಹೆಚ್ಚು ಪೇಜ್ಗಳ ಡೆತ್ ನೋಟ್ ಅನ್ನು ಬರೆದಿಟ್ಟಿದ್ದ. ಆ ಡೆತ್ ನೋಟ್ಗಳು ಮಧ್ಯರಾತ್ರಿ NGO WhatsApp ಗ್ರೂಪ್ಗೆ ಕಳಿಸಿ, ಸಾಧ್ಯವಾದ್ರೆ ನನ್ನ ಕುಟುಂಬಕ್ಕೆ ಸಹಾಯ ಮಾಡಿ ಅಂತ ಮನವಿ ಕೂಡ ಮಾಡ್ಕೊಂಡಿದ್ದ. ಅಷ್ಟಕ್ಕೂ ಈ ಕೇಸೇನು, ಅವನ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ರೀಸನ್ ಏನು ಮತ್ತು ಈ NGOಗೂ ಈ ಸಾವಿಗೂ ಏನು ಸಂಬಂಧ, ಈ ಡೆತ್ ನೋಟ್ನ ಅಲ್ಲಿ ಕಳಿಸಿದ್ಯಾಕೆ, ಈ ಎಲ್ಲಾ ವಿಚಾರಗಳನ್ನ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ನೀವು ಮಾಡಬೇಕಾಗಿರೋದೇನಿಲ್ಲ, ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಾನು ಹಾಕಿರೋ ಪ್ರತಿ ವಿಡಿಯೋ ಕೂಡ ನಿಮ್ಮ ಹತ್ರ ಬರೋಕ್ಕೆ ಸಹಾಯ ಆಗುತ್ತೆ. ಇನ್ನೇ ಥರ ವಿಡಿಯೋಸ್ನ ನಾನು ಡೈಲಿ ಹಾಕ್ತಾನೆ ಇರ್ತೀನಿ. ಅದು ನಿಮ್ಮವರೆಗೂ ಬರಬೇಕಲ್ವಾ? ಬರ್ಬೇಕಂದ್ರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಇನ್ನು ಈ ಕತೆಗೆ ಬಂದ್ಬಿಡೋಣ. ಉತ್ತರ ಪ್ರದೇಶ ಮೂಲದ ಅತುಲ್ ಸುಭಾಷ್ ಮಾರತಳ್ಳಿ ಲೇಔಟ್ನಲ್ಲಿರುವ ವಾಸವಾಗಿದ್ದ. ಈತನಿಗೆ ಮದುವೆ ಕೂಡ ಆಗಿತ್ತು. ಅತುಲ್ ಮೇಲೆ ತನ್ನ ಪತ್ನಿ ಉತ್ತರ ಪ್ರದೇಶದಲ್ಲಿ ಒಂದು ಕೇಸ್ ಹಾಕಿದ್ಲು. ಫ್ಯಾಮಿಲಿ ಕೇಸು, ಕೌಟುಂಬಿಕ ಕಲಹದಿಂದ ಪಾಪ ಅವನಿಗೂ ಒಂಚೂರು ಮಾನಸಿಕವಾಗಿ ಸ್ಥಿಮಿತ ಇರಲಿಲ್ಲ, ಸಾಯುವ ನಿರ್ಧಾರ ತೆಗೆದುಕೊಂಡಿದ್ದ. ಅದರ ಜೊತೆಗೆ ಹೆಂಡತಿ ಸುಳ್ಳು ಕೇಸ್ ಹಾಕಿದ್ರೆ ಹೋರಾಟ ಮಾಡಕ್ಕೆ ಅಂತಾನೆ ಒಂದು ಫೌಂಡೇಶನ್ ಇತ್ತು, ಸೇವ್ ಇಂಡಿಯಾ ಫ್ಯಾಮಿಲಿ ಫೌಂಡೇಶನ್ ಅನ್ನುವಂತಹ NGO. ಆ NGO ಕೂಡ ಇವನಿಗೆ ಸಹಾಯ ಮಾಡ್ತಿತ್ತು. ಹೀಗಾಗಿ NGOದ ವಾಟ್ಸ್ಆ್ಯಪ್ ಗ್ರೂಪ್ಗೆ ಈತನ ಡೆತ್ ನೋಟ್ ಕಳಿಸಿದ್ದಾನೆ. ಅದರಲ್ಲಿ ಸಾಧ್ಯವಾದ್ರೆ ನನ್ನ ಕುಟುಂಬಕ್ಕೆ ಸಹಾಯ ಮಾಡಿ ಅನ್ನುವಂತಹ ಮೆಸೇಜ್ ಹಾಕಿದ್ದಾನೆ. ಕುತ್ತಿಗೆಗೆ ಜಸ್ಟಿಸ್ is due ಅನ್ನುವಂತಹ ಬೋರ್ಡ್ ಹಾಕೊಂಡಿರುವ ಈ ವ್ಯಕ್ತಿ 2 ದಿನದಿಂದ ಟೈಮ್ ಟೇಬಲ್ ಹಾಕೊಂಡು ಪ್ಲಾನ್ ಮಾಡ್ಕೊಂಡು ಸತ್ತಿದ್ದಾನೆ. ಅಂದ್ರೆ ಯೋಚನೆ ಮಾಡಿ, ಆ ವ್ಯಕ್ತಿಯ ಮಾನಸಿಕ ಸ್ಥಿತಿ ಏನಾಗಿರ್ಬೋದು ಅಂತ. ಸಾಯುವ ಮುನ್ನ ದಿನ ಡೇ 1 ಮತ್ತು ಸಾಯುವ ದಿನ ಡೇ 2, ಇದು ಎರಡು ಡಿವೈಡ್ ಮಾಡ್ಕೊಳ್ಳಿ. ಅವನೇನೇನು ಬರ್ದಿದ್ದ ಅನ್ನೋದನ್ನು ಹೇಳ್ತೀನಿ. ಜಸ್ಟಿಸ್ is due ಅನ್ನುವಂಥ ಒಂದು ಪತ್ರನ ಅದನ್ನ ಗೋಡೆಗೆ ಅಂಟಿಸಿದಂತೆ. ಪ್ರಾಣ ಬಿಡಕ್ಕೆ 2 ದಿನದಿಂದ ತಯಾರಿಯನ್ನು ಮಾಡ್ಕೊಂಡಿದ್ದ. ಸ್ನಾನದಿಂದ ಹಿಡಿದು ಸಾವಿನವರೆಗೂ ಏನೇನು ಮಾಡ್ಬೇಕನ್ನೋದನ್ನ ಪಿನ್ ಟು ಪಿನ್ ಬರ್ದಿಟ್ಟಿದ್ದ.
ಡೇ 1, ಡೇ 2 ಏನೇನು ಮಾಡಬೇಕು ಅಂತ ಡೆತ್ ನೋಟಲ್ಲಿ ಬರೆದಿಟ್ಟಿದ್ದ. ಸಾವಿನ ಮುನ್ನ ಏನೇನು ಮಾಡಬೇಕು ಇದನ್ನ ನಾನು ಹೇಳ್ತೀನಿ ನೋಡಿ. ಅವ್ನು ಬರ್ದಿಟ್ಟಿದ್ದನ್ನ ನಾನು ಹೇಳ್ತಾ ಇರೋದು. ಸಾವಿಗೂ ಮುನ್ನ ಏನೇನು ಮಾಡಬೇಕು ಅನ್ನೋದನ್ನು ಬರ್ದಿಟ್ಟಿದ್ದ. ಸ್ನಾನ ಮಾಡಬೇಕು, ಕಿಟಕಿ ತೆಗಿಬೇಕು, ಗೇಟ್ ಲಾಕ್ ಮಾಡಬೇಕು, ಶಿವನಾಮವನ್ನ 100 ಬಾರಿ ಪಠಿಸಬೇಕು, ಫ್ರಿಡ್ಜ್ ಮೇಲೆ ಕಾರ್ ಬೈಕ್ ಕೀ ಇಡಬೇಕು, ರೂಮ್ ಕೀ ಫ್ರಿಡ್ಜ್ ಮೇಲೆ ಇಡಬೇಕು, ಡೆತ್ ನೋಟನ್ನ ಟೇಬಲ್ ಮೇಲೆ ಇಡಬೇಕು, ಡೆತ್ ನೋಟನ್ನ high court, supreme court, office, ಕುಟುಂಬಸ್ಥರಿಗೆ ಮೇಲ್ ಮಾಡಬೇಕು, ನಾನು ಅನ್ನೋದನ್ನ ನಾಶ ಮಾಡಬೇಕು ಅನ್ನೋದನ್ನ ಬರೆದಿಟ್ಟಿದ್ದ. ಅಂದ್ರೆ ಆ ವ್ಯಕ್ತಿಯ ತಲೆಯಲ್ಲಿ ಎಂತಹ ಸ್ಥಿತಿ ಇದ್ರೂ ಅವನ ಕಮಿಟ್ಮೆಂಟ್ಗಳ ಬಗ್ಗೆನೂ ಅವನು ಯೋಚನೆ ಮಾಡಿದ್ದ. ಅವನು ಸಾವಿರ ಇದ್ರು ತಲೆಯೊಳಗೆ ಅವನು ಕಮಿಟ್ಮೆಂಟ್ ಮುಗಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟ. ಹಣಕಾಸಿನ ವಿಚಾರಗಳನ್ನ ಕ್ಲಿಯರ್ ಮಾಡಬೇಕು, ಎಲ್ಲ ಕಮ್ಯುನಿಕೇಶನ್ ಪೂರ್ಣಗೊಳಿಸ್ಬೇಕು, ಆಫೀಸ್ ಎಲ್ಲ ಕೆಲಸ ಮುಗಿಸ್ಬೇಕು, ಆಫೀಸ್ನ ಎಲ್ಲ ಕೆಲಸವನ್ನು ಮುಗಿಸ್ಬೇಕು, ಕಾನೂನಾತ್ಮಕವಾಗಿ ತಯಾರಿ ಮುಗಿಸ್ಬೇಕು, ಮುಖ್ಯ ದಾಖಲೆಗಳನ್ನ ಪ್ಯಾಕ್ ಮಾಡಬೇಕು, ಅನಂತರ ಕೊನೆ ದಿನ ಆರಂಭಕ್ಕೆ ತಯಾರಾಗಬೇಕು ಅನ್ನೋದು ಇವನ ಟೈಮ್ ಟೇಬಲ್ನಲ್ಲಿ ಬರೆದಿಟ್ಟಿದ್ದಂತಹ ಆಶ್ಚರ್ಯಕರವಾದಂತಹ ವಿಚಾರ. ಇನ್ನು ಕೊನೆ ದಿನದ ಬರೆದಿಟ್ಟಿ ನೋಡಿ, ಈತನ ಟೈಮ್ ಟೇಬಲ್ ಪ್ರಕಾರ ಕೊನೆ ದಿನ ವಿಡಿಯೋ ನೋಟ್ ಅಪ್ಲೋಡ್ ಮಾಡಬೇಕು, ಫೋನ್ನಿಂದ ಫಿಂಗರ್ ಪ್ರಿಂಟ್, ಫೇಸ್ ರೆಕಗ್ನೈಸೇಷನ್ನ ರಿಮೂವ್ ಮಾಡಬೇಕು, ಲ್ಯಾಪ್ಟಾಪ್ ಚಾರ್ಜರ್ ಐಡಿಯನ್ನ ಆಫೀಸ್ಗೆ ಸಬ್ಮಿಟ್ ಮಾಡಬೇಕು, ಸ್ಕ್ಯಾನ್ ಮಾಡಿರೋ ಡೆತ್ ನೋಟ್ನ ಅಪ್ಲೋಡ್ ಮಾಡಬೇಕು, ಎಲ್ಲ ಪೇಮೆಂಟ್ಗಳನ್ನು ಕಂಪ್ಲೀಟ್ ಮಾಡಬೇಕು, ಕೊನೆ ಹಗ್ಗದ ಕುಣಿಕೆಯನ್ನು ತಯಾರು ಮಾಡಬೇಕು. ಇದು ಈ ವ್ಯಕ್ತಿ ಟೈಮ್ ಟೇಬಲ್ ಹಾಕೊಂಡು ಸತ್ತಂತಹ ಪ್ರಕರಣ. ಬಹುಶಃ ಇದೊಂದು ನಾನು ನೋಡಿರೋದು ಇತಿಹಾಸದಲ್ಲಿ ಇದೆ ಫಸ್ಟು ಅಂತ ನನಗನ್ಸುತ್ತೆ, ನನ್ನ ಎಕ್ಸ್ಪೀರಿಯನ್ಸಲ್ಲಿ. ನಾ ಇದೇ ಕಾರಣ ಕೇಳಿದ್ದು, ನನ್ನ ಒಪಿನಿಯನ್ ಕೂಡ ಹೇಳ್ತೀನಿ ಇದ್ರ ಬಗ್ಗೆ. ಈ ಪ್ರಕರಣವನ್ನು ನೋಡಿದ್ರೆ ನಮ್ಮ ಮೆಂಟಲ್ ಸ್ಟೇಟಸ್ ಹೇಗಿದೆ ಅನ್ನೋದನ್ನ ತೀವ್ರವಾಗಿ ಗಮನಿಸಬೇಕು. ಸಮಾಜ, ಕುಟುಂಬ ಮತ್ತು ಸ್ನೇಹಿತರು ಒಬ್ಬ ವ್ಯಕ್ತಿಯ ಖಿನ್ನತೆಯನ್ನು ಗುರುತಿಸಿ ಸರಿಯಾದ ಟೈಮ್ಗೆ ಅತಿಯಾದಂತಹ ಅತ್ಯವಶ್ಯಕವಾದಂತಹ ಅದು ತುಂಬಾ ಇಂಪಾರ್ಟೆಂಟ್ ಆಗಿರೋ ವಿಚಾರ. ಸರ್ಕಾರ ಮತ್ತು ನ್ಯಾಯಾಂಗ ಕೂಡ ಕೌಟುಂಬಿಕ ಹೋರಾಟಗಳನ್ನ ಸ್ವಲ್ಪ ಬೇಗ ಮುಗಿಸಿ ಸಮಾನತೆಯಿಂದ ಪರಿಹಾರ ಮಾಡುವಂಗೆ ಏನಾದರೂ ವ್ಯವಸ್ಥೆಯನ್ನು ರೂಪಿಸಬೇಕು. ಈ ಥರ ಘಟನೆಗಳು ಏಕಾಏಕಿ ನಡೆದಿರಲ್ಲ, ಇದು ವರ್ಷಗಳಿಂದ ತುಂಬಿಕೊಂಡು ಬಂದಂತಹ ಮನೋವೈಕಲ್ಯದ ತೀವ್ರ ರೂಪ. ಇದರಿಂದ ಪಾಠಗಳನ್ನ ಹೀರ್ಕೊಳ್ಳೋದು ಮಾತ್ರ ಏಕೈಕ ಮಾರ್ಗ. ಈ ಒಂದು ವಿಚಾರದ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕೆಳಗಡೆ ಕಮೆಂಟಲ್ಲಿ ಬರೀರಿ. ನಿಮ್ ಮಾಡುವ ಪ್ರತಿಯೊಂದು ಕಮೆಂಟನ್ನು ನಾನು ಓದ್ತೀನಿ. ಅದರಲ್ಲಿ ತಗೊಳ್ಳುವಂತಹ ಇನ್ಪುಟ್ಸ್ನ ನಾನು ಔಟ್ಪುಟ್ ಮಾಡುವಂತಹ ಕೆಲಸವನ್ನು ಮಾಡ್ತೇನೆ. ಇದೇ ಥರ ವೀಡಿಯೋಸ್ಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.